ಅಲ್ಲಿ ಮನೆ ಐತಿ ಎಲ್ಲ ಮಾರ್ಕೊಂಬಂದಿರಿ, ಹೊಲ ಮಾತ್ರ ಏನ ಅದ ಅಲ್ಲಿ.
ಹೊಲ ಅದ್ರಿ ಯಾಕಡೆ?
ಹ್ಞೂ, ಟೀ ಪುಡಿ ಹಾಕ್ಬೇಕು.
ಫಸ್ಟ್ ಟೀ ಪುಡಿ ಹಾಕ್ಬೇಕೇನ್ರಿ?
ಹಾಂ
ಹೇಳ್ರಿ ಅವ್ರಿಗೆ ಫಸ್ಟ್ ಲೆವಲ್ಟಿ ಮಾಡೋದು ಕಲೀರಿ ನೀವು.
ಹಾಂ, ಟೀ ಪುಡಿ ಹಾಕ್ಬೇಕು. ಸೂಪರ್ ಆಗ್ಯದಲ್ಲ.
ಅದೇ ಖುಷಿಗೆ ಅವ್ರ ಮನೆ ನೋಡ್ರಿ ಅಮ್ಮರ್ದು ಎಷ್ಟು ಸಿಂಪಲ್ ಅದ ನೋಡ್ರಿ ಅವರು. ಒಂದು ತೆಂಗಿನ ಗಿಡ ಬರ್ತದ, ಎಷ್ಟು ಸಿಂಪಲ್ ಅದಾರ ಅವರು ಅಮ್ಮರ್. ಆಯ್ ಮಾಡ್ರಿ.
ಹಾಯ್.
ಹಾಂ ಹಲೋ ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಹೆಂಗಿದ್ರಿ ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ ಇವತ್ತ ಸ್ಪೆಷಲ್ ಸರ್ಪ್ರೈಸ್ ಕೊಡ್ಲಾಕ್ ಹೊಂಟೀನಿ ನಿಮಗೆ. ಒಬ್ಬರು ವ್ಯಕ್ತಿಗೆ ಪರಿಚಯ ಮಾಡಕ್ ಹೊಂಟೀನಿ. ಅಂದ್ರೆ ಸಿಕ್ಕಾಪಟ್ಟಿ ನಮ್ಮ ಉತ್ತರ ಕರ್ನಾಟಕ ಭಾಗದಾಗಂತೂ ಸಿಕ್ಕಾಪಟ್ಟಿ ಫೇಮಸ್ ಆಗ್ಯಾರ ಅವ್ರು ಇತ್ತೀಚೆಗೆ. ಮೊದಲಿಡ್ದು ಫೇಮಸ್ ಆಗಿದ್ರು, ಮತ್ತು ಇತ್ತೀಚೆಗಂತೂ ಸಿಕ್ಕಾಪಟ್ಟಿ ಫೇಮಸ್ ಆಗ್ಯಾರ. ಒಬ್ಬ ಸೆಲೆಬ್ರಿಟಿ, ನಮಗೆ ಹತ್ರದವ್ರೆ, ನಮ್ಮ ಉತ್ತರ ಕರ್ನಾಟಕ ಭಾಗದವರು. ಅವ್ರಿಗೆ ನಾವು ಇವತ್ತು ಭೇಟಿ ಆಗ್ಲಕ್ ಹೊಂಟೀವಿ. ಅವ್ರು ಯಾರಂತೇಳಿ ನಿಮಗೆ ತೋರಿಸ್ತೀವಂತ. ಅದಕ್ಕೋಸ್ಕರ ಅವ್ರಿಗೆ ಭೇಟಿ ಆಗ್ಲಕ್ಕ ಇವತ್ತು ನಾವು ಪೂರ್ವ ಸಿದ್ಧತೆಯಾಗಿ ಅವ್ರದ್ದು ಒಂದು ಇಂಟರ್ವ್ಯೂ ಮಾಡ್ಬೇಕಂತೇಳಿ, ಇಲ್ಲ ಭೇಟಿಯಾಗಿ ಅವ್ರಿಗೆ ಒಂದು ನಾಲ್ಕು ಮಾತಾಡ್ಸ್ಬೇಕಂತೇಳಿ ಭಾಳ ಅನ್ಕೊಂಡಿದ್ದೆವು. ಇವತ್ತು ಆ ಕಾಲ ಕೂಡಿ ಬಂದದ. ಅದಕ್ಕೆ ಇವತ್ತ ನಾವು ನಮ್ಮ ದೋಸ್ತರೆಲ್ಲರೂ ಸೇರಿ ಹೊಂಟೀವಂತ. ಬರ್ರಿ, ಅವ್ರು ಯಾರು ಅಂತೇಳಿ ನಿಮಗೆ ಪರಿಚಯ ಮಾಡ್ಕೊಡ್ತೀನಂತ, ಹೋಗೋಣಂತ.
ಹಾಯ್ ಗೆಳೆಯರೇ, ಬನ್ನಿ ಬನ್ನಿ ಜನರೇ.
ಸನ್ಮಾನ ಮಾಡಕ್ಕೆ ಹಾರ ಶಾಲ ತಗೊಂಡೀವಿ ಇಲ್ಲಿ. ಕೊಡೋಣ, ಇದು ಪ್ಯಾಕ್ ಮಾಡ್ಬಿಡು. ಮತ್ತೇನು ಬೇಕು ನೋಡಿ ಹೇಳ್ರಿ. ಅಟ್ಟಿಲ್ಲ ರೊಕ್ಕ ಸ್ವಲ್ಪ ಕಮ್ಮಿ ಕಮ್ಮಿ ಬಜೆಟ್ನಾಗ ಹೊಂಟೀವಿ.
ಸುದ್ದಿ ಹೆಂಗ್ ಶಾಲೆಗೆ ಏನ್ ರೇಟ್ ಇಟ್ಟಿದೆ ಹೆಂಗ? ಅದ ಯಾಕೆ ನಾನು ತಗೊಂಡ್ ನನ್ನ ಶಾಲೆ ಹಂಗ ರೌಂಡ್ ಬರ್ಬೇಕಲ್ಲ.
ಕೊತ್ತಾರ ಅಣ್ಣ. ರೌಂಡ್ ಹಾಕಿಲ್ಲ ಮತ್ತೆ ಏನು ಎಗ್ಗಿಸ್ಬೇಕೇನು?
ಏ ಇಲ್ಲ, ಹಿಂಗೆ ಇರ್ತವ.
ಹಾಂ ಒಟ್ಟು ತಮಾಷೆ ಹಾಕೋಣ. ರೇಟ್ ಒಂದು ಸ್ವಲ್ಪ ಕುಂದಿರ್ಸಿ ಕೊಡತ್ತ ನಮಗ. ನಾವು ಆ ಕಡೆ ಬೇರೆ ಕಡೆ ಒಯ್ಲತ್ತೀವಣ್ಣ. ನಾವು ಒಬ್ಬ ದೊಡ್ಡ ವ್ಯಕ್ತಿ ಭೇಟಿ ಎಲ್ಲ ಹೊಂಟೀವಿ ಅಣ್ಣ.
ಯಾರ
ಇದೇ ಅಣ್ಣ ನೋಡ್ರಿ, ಇಲ್ಲೇ ಬರ್ರಿ ಅಂಗಡಿಗೆ, ಕೆಂಬಾಯಿ ಒಳಗೆ ಇರ್ತಾನ ಅಣ್ಣ. ಒಟ್ಟ ಅವ್ರ 1 ರೂಪಾಯಿ ತಗೊಂಡಿಲ್ಲ ನಮಗ.
ಮತ್ತೆ ಹಂಗೆ ಬಂದ್ರೆ ಎಲ್ಲಾರು.
ನಮಗಂತ್ರ 1 ರೂಪಾಯಿ ತಗೊಂಡಿಲ್ಲ, ನಿಮಗ್ ತಗೋತಾರ. ಸುಮ್ ನಮ್ಮ ಕೈಲಿ ಎಷ್ಟು ಆಗ್ತದ ಅಷ್ಟು ನಾವು ಅವ್ರಿಗೊಂದು ಒಳ್ಳೆ ರೀತಿಯಿಂದ ಕೃತಜ್ಞತೆ ಸಲ್ಲಿಸಿ ಬರ್ಬೇಕಂತೇಳಿ ಭೇಟಿಯಾಗಿ ಮೀಟಾಗಿ ಹೋಗಿ ಬರ್ಬೇಕಂತೇಳಿ ಹೊಂಟೀವಿ. ಇನ್ನು ಅಲ್ಲಿ ಮುಂದೆ ಇನ್ನೂ ಜರ್ನಿ ಐತಿ, ಮುಂದೆ ಸಿಗ್ತಾರ ಇಲ್ಲ ಗೊತ್ತಿಲ್ಲ, ಸಿಗ್ತೀನಿ ಅಂತ ಹೇಳ್ಯಾರ. ನೋಡಮ್, ಸಿಕ್ಕ್ರ ವಿಡಿಯೋ ಮಾಡ್ಕೊಂಬರಮ್ಮು, ಸಿಗ್ಲಿಕ್ಕಂದ್ರೆ ಅವ್ರ ಮನೆಯವ್ರೆ ತೋರಿಸ್ತೀನಂತ ನಿಮ್ಗೆ. ಇಲ್ಲಿ ಭೂ ಕೈಲಾಶ್ವರ ದೇವಸ್ಥಾನ ನಾವು ಮಾಡಿವಲ್ಲ ವಿಡಿಯೋ, ಭೋಗೇಶ್ವರ ಎರಡು ಮಾಡ್ಕೊಂಡ್ ಬಂದಿಲ್ಲ ಅದು ವಾಲ್ಮೀಕಿ ಮಯ. ನೋಡಿ ಎಷ್ಟು ತನ ಸ್ವಲ್ಪ ಸಂತೆ ಮಾಡೀವಿ. ಸಂತೆಯಪ್ಪ ಅಂತಂದ್ರೆ ಸ್ವಲ್ಪ ಸನ್ಮಾನ ಮಾಡಿ ಏನಾರ ಗಿಫ್ಟ್ ತೊಗೊಂಡು ಹೋಗಿ ಕೊಡ್ಬೇಕಂತೇಳಿ ಸ್ವಲ್ಪ ಸಂತೆ ಮಾಡ್ಕೊಂಡಿವಿ. ಕಂಬಾಯಿ ಬಂದು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಆಗ್ತದ? ಒಂದು 15-18 ಕಿಲೋಮೀಟ್ರ್ ಆಗ್ತದ. ಹೋಗ್ತೀವಿ. ಅವರು ಇನ್ನೂ ಎಲ್ಲೋ ಪ್ರೋಗ್ರಾಮ್ಗೆ ಹೋಗ್ಯಾರತ್ತ, ಸ್ವಲ್ಪ ಭೇಟಿ ಆಗೋದು ಲೇಟ್ ಆತು ಅವ್ರಿಗೆ. ಅದಕ್ಕೆ ಸಣ್ಣಗೆ ಹೋಗ್ಬೇಕಂತೇಳಿ ಚಾಗಿ ಕುಡ್ಕೊಂಡು. ಆರಾಮಿದ್ದೀರಮ್ಮ?
ಹಾಂ, ಆರಾಮಿರ, ನೀವು ಆರಾಮಿರಿ?
ನೋಡ್ರಿ ಅಲ್ಲಿ ಹುಡ್ಕಾಡ್ಕೋತ ಬಂದೆವು, ಕಡೆಗೂ ಅಮ್ಮಾರ್ ಸಿಕ್ಕರು. ಇಲ್ಲ ನೋಡ್ರಿ ಅಮ್ಮಾರು,
ಹಾಂ,
ಆಯ್ ಮಾಡ್ರಿ.
ಹಾಯ್.
ಅಮ್ಮಾರಿಗೆ ಹುಡ್ಕಾಡೋದು ಭಾಳ ಕಷ್ಟ ಆಯ್ತು ನಮ್ಗೆ. ಲೊಕೇಶನ್ ಬೇರೆ ಕಡೆಗೆ ಸಿಕ್ಕದ, ಇಲ್ಲೇ ಹೊರ ಆ ಕಡೆ ಯಾವ್ದೋ ಅಡವ್ಯಾಗ ಕರ್ಕೊಂಡು ಹೋಗ್ಯದ ನಮಗ.
ಯಾಕ್ರಿ, ಯಾಕೆ ಬೇರೆ ಕಡೆ? ಅಯ್ಯೋ, ಯಾರು ಕೊಟ್ಟು ಲೊಕೇಶನ್ ಯಾರು ಕೊಟ್ಟಿದ್ರು?
ಹಂಗ ಅದು ಮ್ಯಾಪ್ನಾಗ ರೀ, ಮೊಬೈಲ್ನಾಗ.
ಯಾವ ಯಾಕಡೆ ಈ ಕಡೆ ಬಂದ್ರಿ ಏನು ಮತ್ತೆ ಈ ಕಡೆ ಬಂದು ಹಿಂಗೆ?
ಹ್ಞೂ ರೀ, ಈ ಕಡೆ ಮತ್ತೆ ಈ ಕಡೆ ಬಂದು ಉಲ್ಟಾ ಬಂದು ಈ ಕಡೆ ಬಂದೇವ್ರಮ್ಮ.
ಅಯ್ಯೋ,
ಆರಾಮಲ್ರಮ್ಮ?
ಹಾಂ, ಆರಾಮ್ ನೋಡಿ.
ಅಣ್ಣಾರಿಗೆಲ್ಲ ನೋಡ್ದಂಗೆ ಆದ್ರಿ,
ಯಾರಿಗೆ ಇವ್ನೆ?
ಸಿಂದಿಗ್ಯಾಗೆಲ್ಲ ನೋಡ್ದಂಗೆ ಆದ್ರಿ.
ಹಾಂ, ಸಿನಿಮಾ ನೋಡಿರ್ಬೇಕ್ರಿ.
ಜಿನಿ ಎಷ್ಟೆಲ್ಲ
ನೋಡ್ರಿ ಅಂತೂ ಇಂತೂ ಅಮ್ಮಾರಿಗೆ ಭೇಟಿ ಆದೆವು. ಅದೇ ಖುಷಿಗೆ ಅವ್ರ ಮನೆ ನೋಡ್ರಿ, ಅಮ್ಮಾರ್ದು ಎಷ್ಟು ಸಿಂಪಲ್ ಅದ ನೋಡ್ರಿ ಅವರು. ಒಂದು ತೆಂಗಿನ ಗಿಡ ಬರ್ತದ, ಎಷ್ಟು ಸಿಂಪಲ್ ಅದಾರ ಅವರು ಅಮ್ಮಾರ್.
ಬಿಡ್ರಿ ಅಣ್ಣ, ನೀರೇನು ಬ್ಯಾಡ್ರಿ.
ಅಮ್ಮಾರಿಗೆ ಸನ್ಮಾನ ಮಾಡೋದು ಇಲ್ಲೇ ಇದ್ದವು, ಇಲ್ಲೇ ಆಗ್ಬಿಡ್ತಿದ್ದವು.
ಹಾಲ ತುಂಬ ಚಾಮ ಇಲ್ಲ.
ಲೇವಂಟಿ ಮಾಡ್ರಮ್ಮ, ಲೇವಂಟಿ. ಅಮ್ಮ ಸರ್ ಲೇವಂಟಿ ಮಾಡ್ತಾರ.
ಇಲ್ಲ, ಹಾಲು ಹಾಕಿ ಮೇಡಮ್ ತೋರಿ.
ಇಲ್ಲ ಲೇವಂಟಿ ಮಾಡ್ಬೇಕು ನಮ್ಗ.
ಹೌದಾ?
ನಮ್ಮ ಊರು ಯಾವ್ದು ಗೊತ್ತೇನ್ರಿ?
ಹ್ಞೂ, ಯಾವ್ರಿ?
ಆಯರಿ.
ಅವೇ ರೀ.
ಹ್ಞೂ ರೀ, ಮಂಗಳೂರು ಆಯರಿ.
ಅಲ್ಲೇ
ಯಾರ ಮಗ ರೀ ಗೊತ್ತಾಗಲಿಲ್ಲ ನನಗೆ.
ನಾವು ಭಾಳ ಹಿಂದಕಿನ ಮಂದಿ, ನೀವು ನಿಮ್ಗೆ ಗೊತ್ತದೇ ಇಲ್ರಿ?
ಹಾವೇರಿ ಅಲ್ಲಿ ನಿಮ್ಮ ಊರು ಹಾವೇರಿ ಎಲ್ಲ ಅಲ್ಲಿ ಬೆಂಗಳೂರು ಹತ್ರ ಹಾವೇರಿ.
ಹಾಂ, ಇಲ್ಲ, ಮಂಗ್ಳೂರ್ ಹತ್ರ ಅಂತ.
ಅಲ್ಲ ಅಲ್ಲಲ್ರಿ, ಮಂಗಳೂರು ರೀ.
ಹಾಂ, ಅದೇ ಮತ್ತೆ.
ಅದೇ ಚಿಕ್ಕಮಗಳೂರು ರೀ.
ಚಿಕ್ಕಮಂಗ್ಳೂರ್ ಅಲ್ರಿ, ಇಲ್ಲಿ ಯರಗಲ್ ಬಲ್ಲಿ, ಯರಗಲ್ ಕ್ರಾಸ್ ಒಳಗ ಆಯರಿ.
ಇಲ್ಲಿ ನಮ್ಮೂರು ಮಂಗ್ಳೂರು. ಹಾಂ, ಮತ್ತು ಅದು ನಮ್ಮೂರೇ ಅದು.
ಮತ್ತು ತವ್ರ ಮನೆ ರೀ ಅದು.
ಏ ನಮಗ್ ಗೊತ್ತೇ ಇಲ್ರಿ, ಒಂದ್ ವಿಡಿಯೋದಾಗ ನೋಡ್ದೆ ನಾ.
ಹ್ಞೂ, ನಮ್ಮೂರೇ ಅದು.
ವರ್ಷ ಐತ್ರಿ ಯಾವಾಗ ಬಂದು, ಯಾವಾಗ ಎಲ್ಲಿ ಯಾವಾಗ ಬಂದ್ರನ್ರಿ ಅಲ್ಲಿದಂತ್ರ ಯಾವಾಗ ಬಂದ್ರಿ?
ಇಲ್ಲ, ಹಂಗೆ ಬರ್ತೀವಿ ನಾವು ಊರು ಬಿಟ್ಟು ಒಂದು ನಮ್ಮ ಲಗ್ನ ಮುಂಜೆ.
ಗಂಗಪ್ಪನ ಜಾತ್ರೆಗೆ ಅದು ಬರ್ತಾರೇನ್ರಿ?
ಗಂಗಪ್ಪನ ಜಾತ್ರೆ ಬರ್ತೀರಿ?
ಹಾಂ, ಬಂತೀವಿ, ಹೋದ ವರ್ಷ ಬಂದಿದ್ದೆವು.
ಹೋದ ವರ್ಷ ಬಂದಿದ್ರಿ ನೋಡ್ರಿ.
ಹ್ಞೂ, ಹೋದ ವರ್ಷ ನಮ್ಮ ಅಕ್ಕ ನಾವು ಬಂದು ಮತ್ತು ಅಲ್ಲಿ ಗಂಗಪ್ಪನ ಗುಡಿ ಮೇಲೆ ಜೋಕಾಲಿ ಆಡಿ ನೋಡ್ರಿ, ಒಂದು ಹಿಡಿದಾಗ ಬಂದ ನೋಡು, ಅಲ್ಲೇ ಜೋಕಾಲಿ ಆಡಿದ್ದು.
ನಮ್ಮ ಊರನವ್ರ ಆಯರ್ಯಾರ ನೋಡ್ರಿ ನಮ್ಮ. ಹ್ಞೂ ಹ್ಞೂ ರೀ.
ನಮ್ಮ ಅಕ್ಕ ಆಡಿದ್ನಲ್ರಿ.
ನಾವು ವಿಡಿಯೋದಾಗ ನೋಡ್ತಿದ್ದೇವ್ರಿ, ಇನ್ಸ್ಟಾದಾಗ ಅವರು ಹಾಕ್ತಿದ್ರಲ್ಲ ಅಣ್ಣಾರು, ನೋಡ್ತಿದ್ದೇವು, ಎಷ್ಟ್ ಚಂದ ಮಾತಾಡ್ತಾರತ್ತಿದ್ದೇವ್ ನಾವು.
ಹಾಂ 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 ಹಾಂ
ಮತ್ ನಮ್ಮ ಊರನ್ನವ್ರು ಮೊನ್ನೆ ಒಂದು ಯಾವ್ದೋ ಇಂಟರ್ವ್ಯೂ ಹಾಕ್ದೇವ್ರಿ, ಇಂಟರ್ವ್ಯೂದಾಗ ನೋಡಿದೇವ್ರಿ ವಿಡಿಯೋ.
ಹಾಂ
ಆಯರಿ ಅಂದ್ರಿ, ಸಿಂದಗಿ ಬಲ್ಲಿ ಆಯರಿ ಅಂದ್ರೆ ನಮ್ಮೂರೇ ರೀ.
ಹಾಂ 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 ಹಾಂ, ಅದಲ್ಲ ರೀ.
ಬಿಜಾಪುರ ಬಲ್ಲಿ ಒಂದು ಆಯರಿ ಬರ್ತದ್ರಿ, ನಮ್ಮೂರ ಬಲ್ಲಿ ಒಂದು ಆಯರಿ ಬರ್ತದೆ, ನಮ್ಮೂರ ಅಂತೇಳಿಕೆ ಎಲ್ಲ ಕೇಳಿದವ್ರು ಮಂದಿಗೆ ಹೇಳಿದ್ರು, ಇಲ್ಲ ಇಲ್ಲಿ ರೀ ಎಲ್ಲ ಕೆಲಸ ಮಾಡ್ತಾರಮ್ಮ ಅಂತೇಳಿಕೆ ಅಂದ್ರಿ.
ಹಾಂ, ಹ್ಞೂ, ಅಲ್ಲಿ ಮನೆ ಐತೆ, ಎಲ್ಲ ಮಾರ್ಕೊಂಬಂದಿರಿ, ಹೊಲ ಮಾತ್ರ ಏನೋ ಅದ ಅಲ್ಲಿ.
ಹೊಲ ಅದ್ರಿ, ಯಾಕಡೆ ಬರ್ತೀರ ಹೊಲ?
ಹ್ಞೂ, ಈ ಕಡೆ ಮಲ್ಗಂಡ್ ಸೀಮೆ.
ಮಲಗಾಣ ಸಿಡಿಕಿದ್ರಿ?
ಹ್ಞೂ, ಸಡಿಕೆ ಅದು ಆಟ್ ರೋಡ್ ಅದಲ್ಲ ಅದು.
ಹಾಂ ಹಾಂ, ನಡಬರ್ಕ್ರಿ.
ಹ್ಞೂ, ಒಂದು ಹೊಲ ದಾಟ ನಮ್ಮದೇ.
ಏನು ರೀ ಸರ್ವೆ ಎಷ್ಟು ಬರ್ತದೆ ರೀ?
ಅದು ಸರಿ.
ಏನು ನಮ್ಮ ಆಯರಿ ಇದ್ರಾಗೆ ಬರ್ತದೆ ಸೀಮೆಗೆ ರೀ.
ಹಾಂ, ಕಡ್ಗಂಚರ್ ಹೊಲ ಅದಲ್ಲ ರೀ.
ನಾನೇ ಸರ್ವೆ ಮಾಡ್ತೀನಿ ರೀ ಹೊಲಗಳು.
ಅಲ್ಲ, ನಿಮ್ಮ ಕಡ್ಗಂಚರ್ ಹೊಲ ಗೊತ್ತಿಲ್ಲ ಅದು.
ಹಾಂ ಹಾಂ ರೀ. ಹಾಂ, ಕಡಗಂಚವ್ರೆಲ್ಲ ಗೊತ್ತಾರ.
ಹಾಂ,
ಈಚೆ ಎಣ್ಣೆ ಹಂಚ್ತಿರಲ್ರಿ ಅವ್ರು ಮೊದಲ, ಅವ್ರಲ್ರಿ ಗೆಸ್ಟೇಟ್ ಎಣ್ಣೆ ಹಂಚ್ತಿರಲ್ರಿ.
ಎಣ್ಣೆ ಎಣ್ಣೆ ಅಂದಕ್ಕ ಅದೇನೋ ಗೊತ್ತಿಲ್ಲ ಗಸೆಟ್ ಎಣ್ಣೆ ಹಂಚೋದು. ಆ ಕಸಿಗೆರ್ ಹೊಲ.
ಹಾಂ ಹಾಂ, ಕಸ್ಕಿ ಅವರಲ್ಲ, ಬಾಳಿಕೆ ತಕ್ಕ್ಯಾರಲ್ರಿ ಈಗ.
ಹಾಂ ಹಾಂ, ಕಸಿಗೆರ್ ಹೊಲ.
ಹಾಂ ಹಾಂ
ಅವು ನಮ್ಮ ಡಾಣ ಅವ್ರ ಡಾಣ ಕಲ್ತಂದ್ ನೋಡು. ಅವ್ರ ಹೊಲ ಒಂದೇ ಅಡ್ಡ, ಅವ್ರ ಹೊಲ್ದಾಗೆ ಆಯ್ದು ಹೋಗೋದು ನಾವು.
ಹ್ಞೂ ರೀ. ಕಡೆ ಈ ಕಡೆ ಮತ್ತೆ ಇದ್ರಾಗನು ಬರ್ತಾರೆ.
ತುಳ್ಜಪ್ಪನೊಲ, ತುಳ್ಜಪ್ಪನೊಲ ನಮ್ಮಲ್ಲ ಒಂದೇ ಅದು.
ಹ್ಞೂ ಹೌದು ರೀ. ಈಗ ಸದ್ಯ ಏನಾದ್ರಿ ಬೆಳೆ ನೀವು ಯಾರು ಮಾಡ್ತಾರೇನ್ರಿ ಬೇರೆದವ್ರಿಗೆ ಹಚ್ಚ ಮಂದಿಗೆ ಹಾಕಿರಿ?
ಹ್ಞೂ, ಯಾರಿಗೆ ಮಂದಿಗೆ ಹಾಕ್ಯಾರಂತ. ಹ್ಞೂ,
ಒಟ್ಟು ಅಲ್ಲಿ ಗುರ್ತಾರೆ ಇಟ್ರಲ್ರಿ ಆಯಾರ್ಯಾಗ.
ಹಾಂ ಹಾಂ, ಹಾವ್ಯಾರತ್ ಗುರ್ತಿ ಹೇಳ್ತಾರೆ. ಅವಾಗ ಗೊತ್ತೈತೆ ನಮ್ಮೂರವ್ರಿ ಅಂತ.
ಹ್ಞೂ ರೀ, ನಮ್ಮ ಊರನ್ನವ್ರು ಅಂತೇಳಿ ಅವತ್ತೇ 2 ದಿನ ಎಲ್ಲಾರು ಫೋನ್ ಹಚ್ಚಿ ಕೇಳಿದ್ರಿ, ಅಮ್ಮ ನಮ್ಮೂರ ತೋ ಹೋಗು ಹೋಗು ಜೀವನ ಹೋಗು ಹೋಗಿ ಮಾತಾಡಿ ಬಾ ಅಂತೇಳ್ಕಂದ್ರಿ.
ಹಾಂ
ಎಲ್ಲಿ ಸಿಗ್ತಾರಪ್ಪ ಅವ್ರು ಬೆಂಗ್ಳೂರಾಗೆಲ್ಲ ದೊಡ್ಡ ದೊಡ್ಡ ಚಾನಲ್ ಇಂಟರ್ವ್ಯೂ ಕರೆದಿರ್ತಾರ ಅಂತೇಳಿಕೆ ಬರ್ಲಾಕ ಆಗ್ಲಿಲ್ಲ ರೀ.
ಹಾಂ ಹಾಂ ಹಾಂ, ನಂಬರ್ ಯಾರು ಕೊಟ್ರಿ ನಮ್ಮದು?
ಮೊನ್ನೆ ಒಬ್ರು ಪ್ರೋಗ್ರಾಮ್ ಮಾಡ್ಕೊಂಡು ಹೋದ್ರು ನೋಡ್ರಿ, ಪ್ರೋಗ್ರಾಮ್ ಇತ್ತಲ್ರಿ ಸೌಂಡ್ ಸಿಸ್ಟಮ್ದವರು, ಸೌಂಡ್ ಬಾಕ್ಸ್ ಎಲ್ಲ ತಂದ್ರೆ ಅವ್ರು ಸಿಂದಗಿಯವ್ರಿ.
ಹಾಂ ಹಾಂ ಹಾಂ, ಹೌದು. ಹ್ಞೂ,
ಅವ್ರಿಗೆ ಕೇಳ್ದೆ ರೀ.
ಮೊನ್ನೆ ವಿಡಿಯೋ ಇದು ಮಾಡ್ಕೊಂಡು ಹೋದ್ರಲ್ಲ.
ಹಾಂ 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 ರೀ, ಅವ್ರಿಗೆ ಕೇಳೋಣ, ಅವರೆಲ್ಲ ಸಿಂದಗಿಯವರು ನಮ್ಮ ಪರಿಚಯ ರೀ ಅಣ್ಣ.
ಹಾಂ ಹಾಂ ಹಾಂ
ಅವ್ರಿಗೆ ಕೇಳೋಣ, ಅವ್ರು ಕೊಟ್ರಿ.
ಹಾಂ, ಇಲ್ಲಿ ಕುಂದ್ರಲ್ಲ, ಕುಂದ್ರ ಬರ್ರಿ, ಇಲ್ಲಿ ಕುಂದ್ರ
ನಡ್ರಿ ನಡ್ರಿ ಕುಂತ್ರ
ಅಣ್ಣ
ಬರ್ರಿ.
ನಡ್ರಿ.
ಮಾತಾಡ ರೀ, ಈಗ ನಮಗೆ ಲೆವೆನ್ ಟೈಮ್ ಮಾಡತ್ತದ ಈಗ.
ಲೇವಂಟಿ ಮಾಡೋದು ನಿಂಬೆ ಹಣ್ಣದ ನೋಡಪ್ಪ.
ಇದು ತ್ರಾಸ್ ಬೀಳತ್ತಿ ಅನಿಸ್ತದ ಅಮ್ಮ ರೀ.
ಏ ಇಲ್ಲ ಇಲ್ಲ ಇಲ್ಲ, ಕುಂದ್ರ.
ಲೆವೆನ್ ಟೈಮ್ ಅದೇ ಫೇಮಸ್ ಆಗಿತ್ತಲ್ರಿ
ಹಾಂ, ಲೆವಂಟಿಲಿಂದ ಫೇಮಸ್ ನೋಡಿ.
ಬಿಗ್ ಬಾಸ್ನಾಗ.
ಹಾಂ, ಒಂದು ಇತ್ತಲ್ಲ.
ಇಲ್ಲಿ ಬಿಡ್ರಿ.
ಈಗ ಹಾಲು ತರ್ಬ, ಹಾಲು ಇದ್ದರೆ ಹಾಲು ತಗೊಂಬ, ನಿಂಬೆ ಹಣ್ಣು ಇದ್ರೆ ನಿಂಬೆ ಹಣ್ಣು ತರ್ಬ.
ಇರ್ಲಿ ಬಿಡ್ರಮ್ಮ, ಚಾಯ್ ಏ ಭಾಳ ಖುಷಿ ಆಯ್ತು ನಮ್ಮ ಊರನವ್ರು ಅನ್ನೋಣ ನಮಗೆ.
ಏ ಮಾಡಮ್.
ನಾವು ಸಣ್ಣಾಗಿ ಯೂಟ್ಯೂಬ್ನಾಗ ವಿಡಿಯೋ ಮಾಡ್ತೀನಿ ರೀ, ಗಂಗಪ್ಪನ ಜಾತ್ರೆ ಮಾಡಿ ವಿಡಿಯೋ
ಹಾಂ, ಹಾಲು ಇದ್ರೆ ಹಾಲು ತೊಂಬ, ಹಾಲು ತೊಂಬ, ನಿಂಬೆಹಣ್ಣು ತೊಂಬ, ಎರಡು ತೊಂಬ.
ಎಲ್ಲ ಸುಮ್ಮನೆ ಕಷ್ಟ ಕೊಡ್ಲತ್ತೇವ ಅನ್ನಿಸ್ತದ ನಾವು
ಅಯ್ಯ ಇಲ್ಲ ರೀ,
ಥರ ನಮಗೋಸ್ಕರ. ಅಂದ್ರೆ ಲೇವಂಟಿ ನಮ್ಗೆ ಕುಡಿಯಂಗೆ ಅನ್ಸದ. ಈಗ ಮಾಡತ್ತಾರ, ರೆಡಿ ಮಾಡತ್ತ.
ನೀವು ಲೇವಟಿ ಮಾಡ್ತೀರೇನು?
ಹಾಂ ರೀ, ನಿಮ್ ನೋಡಿ ಕಲ್ತೀರಿ, ಕಲ್ಸಿರಲ್ಲ ಒಂದ್ಸಲ ಕ್ಯಾಮ್ರಾದಾಗ ಹಾಕ್ಬಿಡಲ್ರಿ.
ಹೌದ್ರಾ? ಹಾಂ
ಕಟ್ ಮಾಡ್ರಿ.
ಹಾಂ, ಕಟ್ ಮಾಡಿ.
ಇವ್ರು ಇನ್ನೊಬ್ರು ಏನ್ರಿ ನಿಮ್ಮ ಮಗ ಏನ್ರಿ?
ಹಾಂ, ಸಣ್ಣವ್ರು. ಟೀ ಪುಡಿ ಹಾಕ್ಬೇಕು.
ಅಂದ್ರೆ ಫಸ್ಟ್ ಟೀ ಪುಡಿ ಹಾಕ್ಬೇಕೇನ್ರಿ?
ಹಾಂ
ಹೇಳ್ರಿ ಅವ್ರಿಗೆ, ಫಸ್ಟ್ ಲೆವಂಟಿ ಮಾಡೋದು ಕಲೀರಿ ನೀವು.
ಹಾಂ, ಟೀ ಪುಡಿ ಹಾಕ್ಬೇಕು.
ಫಸ್ಟ್ ನೀರು ಹಾಕ್ಬೇಕಲ್ರಿ.
ಹಾಂ, ನೀರು ಹಾಕ್ಬೇಕು ಫಸ್ಟ್. ಮತ್ತು ಒಳಗೆ ಹಿಂಡಿ ನಿಂಬೆಹಣ್ಣು ಒಳಗೆ ಹಿಂಡಬೇಡ, ಕಪ್ಪಿನಲ್ಲಿ ಹಿಂಡ್ಬೇಕು ನಿಂಬೆಹಣ್ಣು ಬಟ್ಲಲ್ಲಿ.
ಬಟ್ಟಲ್ನಾಗ ಹಿಂಡ್ಬೇಕನ್ರಿ ಅದು.
ಹ್ಞೂ.
ಇದಾಮಲ್ರಿ ಸೈಡ್ ಸಕ್ಕರೆ ಹಾಕ್ಬೇಕ್ರಿ ನೆಕ್ಸ್ಟ್. ಜಾತ್ರೆ ಬರ್ಬೇಕು ನೋಡ್ರಿ ಈ ಸಲ ಮತ್ತೆ ನಮ್ಮ ಊರ್ ಜಾತ್ರೆ ರೀ.
ಹಾಂ ಹಾಂ, ಬರ್ತೀವಿ. ನೀವು ಲೆವೆನ್ ಟೀ ಕುಡ್ತೀರಾ? ಸಕ್ಕರೆ ಇದು ಹಾಲಿನ ಕುಡಿತೀರಾ?
ಯಾರು ಮಾಡ್ರಿ
ಇಲ್ಲ, ಹಾಲಿನ ಮಾಡಿದ್ರೆ ಮಾಡ್ತೀವಿ.
ಹಾಲಿನ ಮಾಡು.
ಲೆವೆನ್ ಟೀ ಬೇಕಂತ. ಹಾಂ, ಮಾಡೋಣ.
ಮಾಡಿ ನಮ್ಗೆ ಸ್ಪೆಷಲ್ ಅಲ್ರಿ ನಿಮ್ದು.
ಹಾಂ, ನಮ್ಗೆ ಲೆವೆನ್ ಟೀನೇ ಪೇಸಲ್ಲ ನೋಡಿ.
ಒಂದು ಮಗ್ನಲ್ಲಿ ಹಾಲು.
ಅವ್ರ ಎಲ್ಲಾ ಜನಗಳ ಜೊತೆ ಹೆಂಗ ಅನಸ್ತೀರಿ ಅಮ್ಮ ನಿಮಗ್ರಿ?
ಖುಷಿ ಆಯ್ತು ನೋಡಿ.
ಅಶ್ವಿನಿ
ಹಾಂ,
ಅಶ್ವಿನಿ ಮೇಡಮ್.
ಅಶ್ವಿನಿ ಮೇಡಮ್ ಮಾಡ್ರಿ.
ಅಶ್ವಿನಿ ಮೇಡಮ್ ಬೆರ್ತಾ ಬರ. ಅಶ್ವಿನಿ ಮೇಡಮ್
ಅಲ್ಲ, ಇನ್ನ ಇರೋರು ನೋಡಿ ಯಾಕ ಭಾಳ ಬೇಜಾರಾಯ್ತು.
ಇಲ್ಲ. ಯಾರು?
ವೋಟಿಂಗ್ಸ್ ಎಲ್ಲ ಬಿತ್ತು, ಇನ್ನ ಇರೋರು ಭಾಳ ಇರೋರು.
ಹ್ಞೂ, ಸ್ವಲ್ಪ ಓಟಿಂಗ್ ಇದಾಯ್ತು.
ಅಲ್ಲ, ನಾವು ಬರೇ ಒಂದು ಇನ್ಸ್ಟಾಗ್ರಾಮ್ದಾಗ ಅವ್ರು ಯಾಕೆ ಹೊರಗೆ ಬಂದ್ರಲ್ಲ ಇಷ್ಟು ಬೇಗ, ಏನ್ ಫೇಕ್ ಐತೇನ ಅಂತೇಳಿ ಒಂದು ಬರೇ ಒಂದು ಕಾಮೆಂಟ್ ಮಾಡಿದ್ದೆ. ಒಂದು 2000 ಕಾಮೆಂಟ್ಸ್ ಇತ್ತು ಅದಕ್ಕೆ, ಲೈಕ್ ಕೊಟ್ಟಿದ್ರು.
ಹಾಂ,
ಹ್ಞೂ,
ಹೌದಾ, ಜಲ್ದಿ ಹೊರಗೆ ಬಂದ್ರಲ್ಲ ಇವ್ರಂತ ಭಾಳ ಬೇಜಾರಾಯ್ತು.
ಹೌದು.
ಅಂದ್ರೆ ಒಂದ್ ತಿಂಗಳು ಅಂತ ಘಟಾನುಘಟಿಗಳ ಮಧ್ಯೆ ಅದಾರಲ್ರಿ ಒಂದ್ ತಿಂಗಳ.
ಹ್ಞೂ, ಒಂದು ತಿಂಗಳು ಒಂದು ತಿಂಗಳು.
ಅದು ಇರೋರು ವೋಟಿಂಗ್ಸ್ ಎಲ್ಲ ಬರ್ತೈತಿ ಯಾಕ,
ಹಾ, ಇರ್ಬೇಕಿತ್ರಿ ನಾ ಅದೇ ಬೇಜಾರು ಎಲ್ಲರಿಗೆ.
ಏನು ಮಾಡ್ತೀರಿ?
ಏನೈತೆ ಅಂತ, ಏನು ಸಮಸ್ಯೆ ಆಗೈತೆ?
ಏನು
ಕೇಳಾಮ
ಅಲ್ಲಿ ಕೇಳಕತ್ತೀನಿ ಒಳಗೆ.
ಈ ಲೇವಂಟಿ ರೀ, ಈಗ ಸದ್ಯಕ್ಕೆ ಲೇವಂಟಿ ಇಂಪಾರ್ಟೆಂಟ್.
ಈಗ ಸದ್ಯ ಲೆವೆನ್ ಟೀ ಕುಡ್ರಿ. ಹಾಂ, ಈಗ ಸದ್ಯ ಲೆವೆನ್.
ದೂರದಿಂದ ಬಂದಿರ್ತೀರಿ,
ಹಾಂ,
ಯಾಕೆ ಜಲ್ದಿ ಆತಲ್ರಿ ಲೇವಂಟಿ.
ಜಲ್ದಿ ಆತದ ಲೆವೆನ್ ಟೀ.
ಅಲ್ಲಿಂದ ಮಾಡ್ಕೊಡ್ತಿರಲ್ರಿ ಸರ್ ಮೇಡಮ್ ಅವ್ರಿಗೆ.
ಅಲ್ಲಿ ನಾವು ಮಾಡಲ್ಲ ರೀ, ಅಲ್ಲಿ ಇದ್ರಲ್ಲಿ ತರ್ತೀನಿ ಬೇಕ್ರಿ. ಎಷ್ಟು ಮಂದಿ ಅದಾರ?
ಇಲ್ಲೇ.
ನಾಲ್ಕು. ನಿಂಬೆ ಹಣ್ಣು ಹಿಂಡ್ರಿ ಅದ್ರ ಸ್ವಲ್ಪ.
ಇದ್ರಾಗ ಏನು ಬೇಕನ್ರಿ ಫಸ್ಟ್?
ಹ್ಞೂ.
ಅಂದ್ರು ಒಂಥರ ನಮ್ಮ ಮನೆಯವ್ರು ಹೋಗಿ ಬಂದಂಗೆ ಆಗ್ಯದ್ರಿ ಇದು.
ಹ್ಞೂ,
ಹ್ಞೂ
ಅಲ್ಲಿಗೆ ರೀ ಹಂಗೆ ಆಗ್ಬಿಟ್ಟದ್ರಿ ಇದು.
ನಮ್ಮ ಮನೆಯವ್ರ ಅಮ್ಮಾರು ಅಜ್ಜಿಯರು ಹೋಗಿ ಬಂದಂಗ ಆಗ್ಯದ್ರಿ.
ಹ್ಞೂ,
ನಮಗಂತ್ರ ಹಿಂಗೆ ಆಗ್ಯದ್ರಿ ಫೀಲ.
ಎಲ್ಲರೂ ಹೆಂಗೆ ಅಂತಾರೆ.
ಸೇಮ್ ಮನ್ಯಾಗ ನಮ್ಮ
ಯಾರು ಹಿಂಗೆ ಇರಲ್ರಿ, ಹೋಗಿ ಬಂದ್ರು ಏ ಭಯಂಕರ ಬಿಡ್ತಾರ, ಸಿಗಲ್ಲ.
ಹೌದು.
ನಾವು ನಿಮಗೆ ಫೋನ್ ಹತ್ತಿರ ಅಣ್ಣಾರು ಎಷ್ಟೆಲ್ಲ ರೆಸ್ಪಾನ್ಸ್ ಮಾಡ್ರಿ ಗೊತ್ತ್ರಿ?
ಹಾಂ,
ಭಾಳ ಸಲ ರೀ. ಏ ಸಿಗಲ್ಲ ಹೋಗು.
ಈಗಾದ್ರೂ ಅಷ್ಟು ಇದು ಬರ್ಲಾಗ್ಯದ್ರಿ.
ಟೀ ಟೀ ಹಾಕ್ತೀನಿ
ಮತ್ತೆ
ನೋಡಿ ಲೆಮನ್ ಟೀ.
ನೀವು ಯಾವ ಟೀ ಕುಡಿತೀರಿ ಲೆಮನ್ ಟೀ ರೀ?
ಸುದೀಪ್ ಅವ್ರಿಗೆ ಮಾಡಿಕೊಡ್ರಿ, ಸುದೀಪ್ ಅಣ್ಣವ್ರಿಗೆ.
ಹಾಂ, ಮಾಡಿಕೊಟ್ಟೇವಲ್ರಿ, ಕುಡಿದ್ರಲ್ಲ.
ದಿನ ಕುಡಿತಾರೆ ಅವ್ರೀಗ.
ಓ, ದಿನ ಕುಡಿತಾರ ಅವ್ರು.
ಅವ್ರು ಬಂದು ಸಂಡೇ ಮತ್ತು
ಹ್ಞೂ, ಶನಿವಾರ ಒಂದೇ ದಿನ ಬರೋದು.
ಈಗ ಶನಿವಾರ ಒಂದೇ ದಿನ ಬರೋದು.
ತೋರಿ ನೀವು ತೋರಿ.
ಅವ್ರು ರವಿವಾರ ದಿನ ಬರಲ್ರಿ.
ಇವ್ರು ತಗೊಮ್ಮ.
ಶನಿವಾರ 9:30 ಬಂದ್ರು ಅಂದ್ರೆ 11:30 ತನಕ.
ಅವು ಎರಡು ಎಪಿಸೋಡ್ ಅಲ್ಲಿ ಸೇವ್ ಮಾಡ್ಬಿಡ್ತಾರೆ
ಎರಡು
ಕುಡೀರಿ ಕುಡೀರಿ ಲೆಮನ್ ಟೀ, ಲೆಮನ್ ಟೀಗೆ thanks ಹೇಳಿ ಕುಡೀರಿ.
ತವ್ರೆ.
ಥಮ್ಸಪ್.
ಇಲ್ಲ, ಇದು ಲೆಮನ್ ಟೀಗೆ ಹೇಳ್ರಿ, ನಮ್ಗಾನು ವೈರಲ್ ಮಾಡಿ ಕೊಡ.
ಲೆಮನ್ ಟೀಗೆ ಥಮ್ಸಪ್. ತೋರಿ
ಇಲ್ಲ, ಅವ್ರಿಗೆ ಕೊಡು,
ತೋರಿ ತೋರಿ, ನೀವೊಂದು ಕೊಡ್ರಿ, ಅವ್ರು ಕುಡಿತಾರೆ.
ಅವ್ರಿಗೆ ಕೊಡ್ರಿ. ಕೊಡೋಣ ನೀನು? ಇಲ್ಲ, ಅವ್ರಿಗೆ ಕೊಡಿ ನೀವು ತಂಬಾಕು.
ತೋರಿ ತೋರಿ,
ಅಲ್ಲೇ ಸೈಡ್ ಗಿಡ ತಗೋತೀನಿ ಕೊಡ್ರಿ.
ಟೇಸ್ಟ್ ನೋಡೋಣ, ಟೇಸ್ಟ್ ರೀ.
ಟೇಸ್ಟ್ ನೋಡಿ.
ನೀವು ಕುಡೀರಿ, ದಬಾಶ್ ಕುಡೀರಿ ನೀವು.
ಇಲ್ಲ. ಏ
ಇದ್ರ ಬ್ರ್ಯಾಂಡ್ ಅಂಬಾಸಿಡರ್ ನೀವೇ ರೀ. ಮಸ್ತ್ ಆಗ್ಯದಲ್ರಿ.
ಏ ಮನಗಡ ತೆಗಿ ಮೇಡಮ್, ಇದನ್ನೇ ಕುಡಿಯೋದ್ರಿ.
ನಾವೆಲ್ಲ ಮಾಪ್ ಮಾಡಿ ಹಾಕ್ತಿರು ಹಿಂಗೆ ಆಗಲ್ರಿ. ಒಂದ್ ಚಮಚ ಸಕ್ಕರೆ ಹಾಕ್ಬೇಕು, 2 ಚಮಚ ಚಾಪಡಿ ಹಾಕ್ಬೇಕು ಅಂದ್ರೆ ಆಗಲ್ರಿ ಹಿಂಗ.
ಹ್ಞೂ, ನಮ್ಮ ಮೇಡಮ್ ಅವ್ರು ಇದನ್ನೇ ಕುಡಿಯೋದು.
ಅಂದಾಜ್ ಮೇಲೆ
ಸೂಪರ್ ಆಗ್ಯದಲ್ಲ ಲೆಮನ್ ಟೀ.
ಒಂಥರ ಅಲ್ಲಿಗೆ ಬಂದಂಗೆ ಫೀಲ್ ಅಲ್ಲತ್ರಿ ನಾವು ಬಿಗ್ ಬಾಸ್ ಮನೆಗೆ.
ಬಿಗ್ ಬಾಸ್.
ಹಂಗೆ ಆಗ್ಲಿಕತ್ತರಿ.
ಆದ್ರೆ ಇನ್ನ ಇರ್ಬೇಕಾಗಿತ್ತು ಅವ್ರಲ್ಲಿ.
ಹಾಂ ರೀ,
ಇರ್ಬೇಕಾಗಿತ್ರಿ ಅದು ಅದೇ.
ಅಲ್ಲಿ ಎಲ್ಲ ಜಗಳ ಆಡೋರ್ಗೆ ಇಟ್ಕೋತಾರ್ರಿ ಅವ್ರ. ಎಲ್ಲರಿಗೆ ಅಮ್ಮ ಬಿಟ್ರು ಅವರು.
ಹ್ಞೂ
ಅಮ್ಮ ನೀವೇನು ಕೆಲಸ ಮಾಡ್ರಿ ಸುಮ್
ಎಲ್ರಿಗಮ್ಮ
ಹಾಂ
ಕುಂದ್ರಿ, ಅಮ್ಮ ನೀವು ವಾರಿಸ್ಬೇಡ್ರಿ, ಜಗಳ ಆಡ್ಬೇಡ್ರಿ, ಯಾರು ಅಮ್ಮ ಬರ್ತಾರ
ಹ್ಮ್.
ಏ ಹೂವಾರು ಓಟ್ ಹಾಕಿದೀವಿ, ಎಲ್ಲರೂ ಓಟ್ ಹಾಕಿದ್ರು, ಎಲ್ಲ
ಹಿಂಗ
ಹ್ಞೂ
ಜಾಸ್ತಿನೇ ಓಟ್ ಬಿದ್ದಿದ್ವು. ಅದೇ ಬೇಜಾರು ಹೊರಗೆ ಬಂದಿದ್ದಕ್ಕೆ.
ಹ್ಞೂ, ಜಾಸ್ತಿ ಓಟ್ ಹಾಕಿದ್ರೆ ಹಂಗೆ ಮಾಡಿದ್ರು ನೋಡಿ, ಮಿಸ್ಟೇಕ್ ಮಾಡ್ಕೊಂಡು ಹಂಗೇನು ಮಾಡ್ತಾರಂತ.
ಹಾಂ ರೀ,
ಮುಂದೆ ಹೋಗಿ ಕಂಡ್ರೆ ಹಂಗನು ಮಾಡ್ತಾರಂತ.
ಹ್ಞೂ ರೀ. ಅವ್ರು ಒಟ್ಟ ಹೆಂಗ್ರಿ ಅಂದ್ರೆ ಅವ್ರದ್ದು TRP ಬರ್ಬೇಕ್ರಿ, ಮೇನ್ ರೀಸನ್ ಅದೇ ರೀ.
TRP ಬರ್ಬೇಕಂತ.
ಹ್ಞೂ
ಇದ್ರು ಏನೋ ಇಟ್ಕೊಂಡ್ರೆ ಏನೋ ಆತೈತಪ್ಪ ಅಂದ್ರೆ ಭಾರಿ.
ಹ್ಞೂ, ನಮಗೆ ಅಶ್ವಿನಿ ಮೇಡಮ್ ಕಳ್ಸೋದಿತ್ತು ರೀ.
ಇನ್ನೂ ಬಿಗ್ ಬಾಸ್ ಏನೋ
ನಾವು ಡಿಜೆ ಡ್ಯಾನ್ಸ್ ಹೊಡಿತಿದ್ದೆವು, ಡಿಜೆ ಊರ ಡಿಜೆ ತಂದು ಡ್ಯಾನ್ಸ್ ಹೊಡಿತಿದ್ದೇವೆ ರೀ.
ಹಾಂ,
ಆರಾಮ ಇವ್ರ ತಂಟೆಗೆ ಬರ್ತಿದ್ರು
ಈಗಾದ್ರೂ ಎಷ್ಟು ಇರಿಟೇಷನ್ ಮಾಡ್ಲಿಕತ್ತಳ ಗೊತ್ತಾಕಿ ಅಪ್ಪ.
ಯಾರು ಬರ್ತಿಲ್ಲ ಅವ್ರ ತಂಟೆಗೆ.
ಒಳ್ಳೆ ಮಾತೇ ಕೇಳಲ್ಲ.
ಇರಲ್ಲ ಅಂತ.
ಹ್ಮ್.
ಅವನು
ಆ ಸರ್.
ಇದು ಸುದೀಪ್ ಸರ್ ಮಾತೇ
ಚಲೋ ಅದಾನಲ್ರಿ.
ಆಟ ಇಲ್ಲ ಬಿಡ.
ಕೇಳಲಾಗ್ಯಾವ ಮಾರ.
ನೀವು ಅವರಿಗೆ ಸಪೋರ್ಟ್ ಮಾಡತ್ತೀರಿ ಧ್ರುವಂತವ್ರಿಗೆ. ಚಲೋ ಅದಾನಲ್ರಿ.
ಯಾರು ಧ್ರುವಂತ ರೀ?
ಚಲೋಪ್ಪ, ಅವ್ರು ಒಬ್ರು ಚಲೋ ಇಲ್ಲ ಅಂತಾರ. ನಿನ್ಗ ಹಂಗೆ ಮಾಡಿ ಮಾಡಿ ನಿನ್ಗೆ ಆಟ ಆಡಕ್ ಅನ್ನಕತ್ತಾರ ಈಗ.
ಈಗ ಇದ್ದೇಟ್ರ ಬೆಟ್ರ್ ಯಾರ್ರಿ?
ಹಾಂ ಹಾಂ.
ಕುಡಿಯೋ.
ನಿಮ್ಮ ಮೈಂದ
ಅಲ್ಲಿ ಇದ್ದೇಟ್ರ ಬೆಟ್ರ್ ಯಾರ್ರಿ?
ಅಣ್ಣಾರಿಗೆ ಕೊಡು, ಮೊಬೈಲ್ ಕೊಡು ಅಣ್ಣಾರಿಗೆ.
ಆಡ್ತಿದ್ರಲ್ರಿ, ರಕ್ಷಿತ ಆತದ,
ಹತ್ತ
ಅಣ್ಣಾರಿಗೆ ಕೊಡು ಒಂದು ಯಾವ್ದಾರ
ಧ್ರುವಂತ ಆತದ,
ಬರ್ರಿ, ಚಾ ಕುಡ್ರಿ.
ರಕ್ಷಿತ ಚಲೋ, ರಕ್ಷಿತ
ಹೌದಲ್ರಿ?
ಒಂದು ಫೋನ್ ಕೊಡು, ಚಾ ಕೊಡು.
ಒಳ್ಳೆ
ಎತ್ತಾರ್ದ ಹೆಣ್ಮಗಳ.
ಇಲ್ಲ, ಬೇಡ.
ಗಿಲ್ಲಿ ಆ ಹುಡ್ಗಿ.
ಹಾಂ ಹಾಂ ಹಾಂ.
ಹ್ಞೂ, ಗಿಲ್ಲಿ ಚಲೋ.
ನಗಸ್ತಾನ ಭಾಳ.
ಹ್ಞೂ.
ಯಾರಿಗೇನು ಮೊಬೈಲ್ನಾಗ ಗೊತ್ತಾಗಲ್ಲ ಬಿಡಲ್ಲ ಅಂತೀರಿ.
ಹ್ಞೂ, ನೋಡ್ರಿ.
ಇದೇ ಮೇಡಮ್ ಅವ್ರು ಇವ್ರಿಗೆ ನಮ್ಮ ಕಡೆಯಿಂದ ಧನ್ಯವಾದಗಳು. ಎಲ್ಲ ಕರ್ನಾಟಕ ಜನ ಮೆಚ್ಚದ ಇವರು. ಸಿಕ್ಕಾಪಟ್ಟೆ ಸಪೋರ್ಟಿಂಗ್ ಸಿಸ್ಟಮ್ ಅಂದ್ರೆ ಇವರೇ.
ಅವ್ರು ಮನೋಜ್ ನೋಡ್ರಿ, ಕಾಣಲ್ ನೋಡ್ರಿ ಅವ್ರೊಂದು ಇದ್ರಾಗ.
ಇದೇ ಮೇಡಮ. ಮತ್ತು ಯಾರೇ ಆದ್ರೆ ಏನು ಮಾಡ್ತಿದ್ರು, ಹೋಲ್ ಬಿಡ್ರಿ, ಯಾಕೆ ಸುಮ್ಮನೆ ಬೆಳೆದು ಬಿಡ್ತಾರ ಹಂಗೆ ಹಿಂಗೆ ಅಂತೇಳಿ ಅನ್ಕೊಂಡು ಅವ್ರಿಗೆ ಹೇಳ್ತಾನೆ ಇರಲಿಲ್ಲ. ಬಿಗ್ ಬಾಸ್ ಆಪರ್ಚುನಿಟಿ ಬಂದದ್ದು ಹೇಳ್ತಾನೆ ಇರಲಿಲ್ಲ. ಯಾಕಂದ್ರೆ ಈಗಿನ ಜನ್ರೇಷನ್ ನೋಡಿದ್ರೆ ಹಂಗೆ ಸಿಸ್ಟಮ್ ಹಂಗೆ ಹೊಂಟದ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ, ಹಂಗೆ ಹಿಂಗೆ ಅವೆಲ್ಲ ಎಲ್ಲ ಹೋಲ್ ಬಿಡ್ರಿ. ಮೊದಲು ಬಿಗ್ ಬಾಸ್ ಬಗ್ಗೆ ಮಾತಾಡಮು. ಇವರೇ ಮೇನ್ ರೀಸನ್. ಇನ್ನೊಬ್ರು ಅಣ್ಣಾರ ಅದಲ್ಲ, ಆ ಅಣ್ಣಾರ ಹೆಸರೇನ್ರಿ?
ಮನೋಜ ಇಲ್ಲ ನೋಡಿ, ಇಲ್ಲ ಮನೋಜರ್ ಇವ್ರು.
ಹಾಂ, ಇಲ್ಲ.
ಹಾಂ ಹಾಂ
ಇವರು ನನಗೆ ವಿಡಿಯೋ ಮಾಡಿ ಹಾಕಿದ್ದು.
ಹಾಂ, ಇವ್ರದ್ದು ಅದೇ ಇವ್ರು ನೋಡೀವ್ರಿ, ಇವ್ರಿಗೆ
ಹಾಂ.
ಹಾಂ, ವಿಡಿಯೋದಾಗ.
ವಿಡಿಯೋದಾಗ ನೋಡೀವ್ರಿ.
ಹ್ಞೂ.
ಹಾಂ, ಇವ್ರ ಚಾನಲ್ನಾಗೆ ನಿಮ್ದು ವಿಡಿಯೋ ನೋಡ್ತಿದ್ದೇವೆ ನಾವು.
ಹಾಂ, ಇವರೇ ಮಾಡಿ ಹಾಕಿದ್ದು.
ಹಾಂ, ಇವ್ರಲಿಂತ್ರ ಪಬ್ಲಿಕ್ ಆಗ್ಯಾರ ಎಲ್ಲ ಕಡೆಗೆ.
ಹ್ಞೂ, ಹಾಂ ಹಾಂ.
ಇವ್ರು ಕರ್ನಾಟಕ, ಇಡೀ ಕರ್ನಾಟಕ ಗುರುತಿಸಂಗೆ ಆಗ್ಯಾರ.
ಬಿಗ್ ಬಾಸಿಗೆ ಕಳಿಸಿದ್ದೆ ಇವರು.
ಹ್ಞೂ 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 ಹ್ಞೂ.
ಇವ್ ಮನೋಜ್ ಸರ್ ಏನ್ರಿ?
ಹ್ಞೂ, ಇವ್ರು ಮನೋಜ್ ಸರ್.
ಇವ್ ಪಲ್ಲವಿ ಮೇಡಮ್ ಅವ್ರು.
ಹ್ಞೂ, ಪಲ್ಲವಿ ಮೇಡಮ್.
ಇವು ಒತ್ತಾಟೆ ಇರ್ತಾರೇನ್ರಿ? ಕೆಲಸ ಒತ್ತಾಟೆ ಮಾಡ್ತಾರೇನ್ರಿ?
ಇಲ್ಲ, ಅವ್ರು ಇವ್ರು ಧಾರಾವಾಹಿಗೆ ಹೋಗ್ತಾನೆ, ಇವ್ನು ಧಾರಾವಾಹಿ ಮಾಡ್ತಾನೆ.
ಅವ್ರು
ಧಾರವಾಡದಾಗ ಇರೋರೇನ್ರಿ ಅವ್ರು?
ಇವರು ಬೂಟಿಕ್ ಅದ, ಬಟ್ಟೆ
ಸೀರಿಯಲ್ ಆ್ಯಕ್ಟ್ರ್ ಅವರು. ಹಾಂ.
ಹ್ಞೂ ಹ್ಞೂ.
ಹೊಲ್ಯದ ಅಂಗಡಿ.
ಊಟಕ್ಕೆ ರೀ?
ಹ್ಞೂ, ಬೂಟಿಕ.